ಅವ ಹಿಗ್ಸೆ ಉಗಿತದ.
ಹೌದು.
ಅವ ರಾವಣ ಅಲ್ಲಿ ಕೊಟ್ಟಿಲ್ಲ ಅಲ್ಲಿ.
ಇಲ್ಲ.
ಪರಮಾತ್ಮ ತಪಸ್ವಿ ಮಾಡಿ ಯಾರನ್ನ ಬೇಡ್ತಾನ?
ಯಾರು ಬೇಡಿದ್ರು?
ಅವ ಆತ್ಮಲಿಂಗನ ಬೇಡಕ್ ಹೋಗಿದ ಖರೆ.
ಹೌದು.
ಅವ ಯಾರನ್ನ ಆತ್ಮಲಿಂಗ ಬೇಡಕ್ ಹೋಗಿದ್ದ?
ಪರಮಾತ್ಮನ.
ಪರಮಾತ್ಮನ ಆತ್ಮಲಿಂಗ ಬೇಡಕ್ ಹೋಗಿದ್ದ ಅವ ರಾವಣ.
ಹೌದು.
ಬೇಡಕ್ ಹೋದಾಗ ಅವಾಗ ವಿಷ್ಣು ದೇವ್ರು ಏನ್ ಮಾಡ್ತಾನು?
ಏನ್ ಮಾಡಿದ್ವು?
ಇವನು ಮನಸ್ಸು ಅದಲ ಬದಲ ಮಾಡಿಬಿಟ್ಟವ.
ಹೌದು.
ಅದಲ ಬದಲ ಮಾಡಿ ಏನು ಬೇಡಕ್ ಹಚ್ಚಿದವ?
ಏನ್ ಬೇಡ ಕೈಚದ?
ಆತ್ಮಲಿಂಗ ಕೋಡ ಅನ್ನೋದು ಬಿಟ್ಟ, ಪಾರ್ವತಿನ ಕೋಡ ಅಂದ್ ಬಿಟ್ಟಿವ್.
ಹೌದು.
ಅಂದಾಗ ಪರಮಾತ್ಮಗ ಅಲ್ಲಿ ಯಾಕಂದ್ರ ನೋಡು, ತಪ ಮಾಡಿದವ ಯಾರದ?
ಹಾ.
ಪರಮಾತ್ಮನ ತಪ ಮಾಡಿದ ರಾವಣ.
ಹೌದು.
ಅವಾಗ ಅವ ಪರಮಾತ್ಮ ಕೊಡಬೇಕಾತು, ಮಾತು ಮೀರಬಾರ್ದಾಗಿತ್ತ.
ಕೊಟ್ಟು ಹೋಗಂದ.
ಕೊಟ್ನ ಹೋಗಂದ ಕರೆ, ಕೊಟ್ಟಾನ ಕರೆ, ಯಾರನ್ನ ಕೊಟ್ಟಾನ?
ಯಾರು ಕೊಟ್ಟನು?
ಪಾರ್ವತಿನ ಕೊಟ್ಟಿಲ್ಲ ಅವ.
ಇಲ್ಲ.
ಯಾಕಂದ್ರ ನೋಡು, ಪಾರ್ವತಿ ರೂವನ ಬೇರೆ ಮಾಡಿಬಿಟ್ಟಾನ ಅವ.
ಹೌದು.
ಯಾರನ್ನ ಕೊಟ್ಟಾನ?
ಯಾರು ಕೊಟ್ಟನು?
ಅಲ್ಲಿ ಒಂದು ಹೆಣ್ಣು ಕಪ್ಪಿತ್ತು ಮಾಸ್ತರ.
ಹೌದು.
ಆ ಹೆಣ್ಣು ಕಪ್ಪಿಗೆ ಏನು ಮಾಡಿದ? ಪಾರ್ವತಿ ರೂ ಕೊಟ್ಟು ಬಿಟ್ಟ ಅವ ಪರಮಾತ್ಮ.
ಹೌದು.
ಹೆಣ್ಣು ಕಪ್ಪಿಗೆ ಪಾರ್ವತಿ ರೂ ಕೊಟ್ಟಾಗ ಅವಾಗ ಅವ್ರ ರಾವಣ ಹಿಡ್ಕೊಂಡು ಪಾರ್ವತಿನ ನನಗೆ ಕೊಟ್ಲ ಇವ್ ಪರಮಾತ್ಮ ತಿಳ್ಕೊಂಡು ಮನಿಗೆ ಬಂದ.
ಏನ್ ಮಾಡುದು? ಹೌದು.
ಮನಿಗೆ ಬಂದ ತಾಯಿ ಕೇಳ್ತಾಳ, ಏ ತಮ್ಮ, ನೀ ಏನ್ ತರಕ್ ಹೋಗಿದೀಯ?
ಏನಂತ?
ಆತ್ಮಲಿಂಗ ಎಲ್ಲಿ ಐತೋ ತಮ್ಮ ಅಂತ ಕೇಳಕ್ಕೆ ರಾವಣ ತಾಯಿ ಕೇಳಿದಾಗ ಅವಾಗ ಅವ್ರು ರಾವಣ ಸುದ್ದಿಗೆ ಬಂದಾನ.
ಹೌದು. ಹಾ.
ಸುದ್ದಿಗೆ ಬಂದು ಏನ್ ಕೇಳ್ತಾನು?
ಏನ್ ಕೇಳಿದ?
ಏನಿಲ್ಲ ತಾಯಿ, ನಾ ಆತ್ಮಲಿಂಗನ ಕೇಳಕ್ ಹೋಗಿನ ಕರೆ ಹಿಂಗಾಗೈತೆ ತಗದ ಅಂದವು.
ಹಾ.
ಅವಾಗ ಆಕಿನ ಏನ್ ಮಾಡ್ಯಾನು?
ಏನ್ ಮಾಡ್ಯಾನು?
ಮಂಡೋದರಿ ಅಂತ ಹೇಳಿ ಆಕಿ ಅದಾಳ ನೋಡು, ಆಕಿ ಕಾಪಿದಾಳ ಮಾಸ್ತರ್, ಕಾಪಿನ ಮದುವೆ ಆಗ್ಯಾನ ಅವ್ ರಾವಣ.
ಹೌದು.
ಆಕಿಗೆ ಯಾರು ಕೊಟ್ಟಿದ ಪರಮಾತ್ಮ?
ಯಾರು ಕೊಟ್ಟಿಲ್ಲ?
ಹೆಣ್ಣು ಕೊಪ್ಪಿನ ಏನ್ ಮಾಡಿದ ಅಂದ್ರ ಪಾರ್ವತಿ ರೂಪ ಮಾಡಿದ.
ಹಾ.
ಅದರ ಸಂಬಂಧ ಅವ ರಾವಣ ತಗೊಂಡ್ ಬರ್ಬೇಕಾಗೈತಿ.
ಹಾ.
ತಾಯಿ ಮಾತು ಕೇಳಿ ಮತ್ತ ಆತ್ಮಲಿಂಗ ಕೇಳಕ್ ಹೋದ ಅವ ಪರಮಾತ್ಮ.
ಹೌದು.
ಪರಮಾತ್ಮನ ಕೇಳಾಕ ರಾವಣ ಹೋದ ಮತ್ತ ತಪ್ಪ ಕೂತ.
ಹಾ.
ಪರಮಾತ್ಮ ಏನ್ ಮೇಲತ್ ನೀ ನನಗ ಆತ್ಮಲಿಂಗ ಕೊಡಬೇಕಂತ ಕೇಳ್ತಾನ ಅವ ಪರಮಾತ್ಮ.
ಹಾ, ಕೇಳಿದಾಗ ಏನ್ ಹೇಳ್ರು?
ಹೇಳ್ತಾನು, ಆತಲ ನಿನ್ನ ಮಾತಿಗೆ ನಾ ಆತ್ಮಲಿಂಗ ಕೊಡ್ತನ ಕರೆ, ಇದನ್ನ ಎಲ್ಲಿಯೂ ಇಡಬೇಡ ಅಂತ ಹೇಳಿದವ ಪರಮಾತ್ಮ.
ಹೌದು. ಹಾ.
ಆತ್ಮಲಿಂಗ ನಿನಗೆಲ್ಲ ಕೊಡ್ತಾನ ಕರೇ ರಾವಣ, ಇದನ್ನ ಎಲ್ಲೂ ನೀ ತಳಗಿಡಬಾರ್ದು, ಒಟ್ಟು ಕೈಯಾಗ ಹಿಡ್ಕೊಂಡು ಹೋಗಿ ನೀ ಎಲ್ಲಿ ಇಡ್ಬೇಕಂತ ಅಲ್ಲಿ ಅಟ್ಟ ಇಡ್ಬೇಕಂತ ಹೇಳಿದವು.
ಎಲ್ಲಿ ತಳಗಿಡ ಬೇಡ. ಹೌದು.
ಹೇಳಿದ ಅವಾಗ ಆತ್ಮಲಿಂಗ ಕೊಟ್ಟ.
ಹಾ.
ರಾವಣ ಇದ್ದವ ಏನ್ ಮಾಡಿದ? ದಾರಿ ಕೂಡಿ ಬರ್ತಿದ್ದ ಮಾಸ್ತರ.
ಹೌದು.
ದಾರಿ ಕೂಡಿ ಬರುವಾಗ ಏನಾತಂದ್ರ ಮಾಸ್ತರ, ಏನಾತಂದ್ರ ಪರಮಾತ್ಮ ಏನ್ ಮಾಡ್ತಾನ?
ಏನಾಗಿತ್ತು?
ವಿಷ್ಣು ದೇವ್ರ.
ಹಾ.
ವಿಷ್ಣು ದೇವ್ರ ಏನ್ ಮಾಡ್ತಾನು? ರಾವಣ ಹೊಟ್ಯಾಗ ಹೊಳಿನ ಹಾಸಿಬಿಟ್ಟು ಮಾಸ್ತರ್.
ಹಾ.
ಹೊಳಿ ಹಾಸಿದಾಗ ಏನಾತು? ಕಾಲ್ಮಡಿ ಬಂದು ಅವಾಗ ಯಾರಿಗೆ? ರಾವಣಗ.
ಹೌದು.
ಕಾಲ್ಮಡಿ ಬಂದ ಟೈಮ್ದಾಗ ಏನ್ ಮಾಡ್ತಾನ?
ಗಣಪತಿನ ಕರೀತಾನ.
ಯಾಕಂದ್ರ ನೋಡು, ಸನ್ಯಾಸಿ ರೂಪ ತೊಟ್ಕೊಂಡು ಯಾರು ಬಂದ್ರಲ್ಲಿ?
ಯಾರು ಬಂದ್ರು?
ಸನ್ಯಾಸಿ ರೂಪ ತೊಟ್ಕೊಂಡು ಗಣಪತಿ ಬಂದ ನಿತ್ತ ಅಲ್ಲಿ ಮಾಸ್ತರ್.
ಹೌದು.
ವಿಘ್ನೇಶ್ವರ ಗಣಪತಿ ಬಂದ ನಿತ್ತ ಅಲ್ಲಿ.
ಹಾ.
ನಿತ್ತ ಟೈಮ್ದಾಗ ಗಣಪತಿನ ಕರಿತಾನ ಯಾರ? ರಾವಣ.
ಹೌದು.
ಇದನ್ನೊಂದಿಟ ಲಿಂಗ ಹಿಡ್ಕೊರಪ್ಪ, ನಾ ಒಂದಿಟ ಕಾಲ ಮಾಡ್ದ ಬರ್ತನೋ ಅಂತ ಹೇಳ್ತಾನು.
ಹೌದು.
ಆದ್ರ ಗಣಪತಿ ಮೂರು ಮಾತು ಕರಾರು ತಗೋತಾನ. ಏನತ್ತ?
ಹೆಂಗ?
ನೋಡು, ನಾ ಎಲ್ಲ ಇದನ್ನ ಹಿಡ್ಕೋತನ ಕರೆ, ಮೂರ್ ಸಲ ರಾವಣ ರಾವಣ ಒದರ್ತಾನ, ಮೂರ್ ಸಲ ನಾ ಒದರ್ತನ, ಮೂರ್ ಮಾತಿಗೆ ನೀ ಬಂದೆ ಅಂದ್ರ ನಿನ್ನ ಕೈಯಾಗ ಕೊಡ್ತಾನ, ಇಲ್ಲ ಅಂದ್ರ ನಾ ಇದನ್ನ ಇಲ್ಲೇ ಇಡ್ತಾನ ಅಂತ ಹೇಳಿದ ಅವ ಗಣಪತಿ.
ಹೌದು. ಹಾ. ಲಿಂಗ ಹೌದು.
ಹೇಳಿದಾಗ ರಾವಣ ಏನ್ ಮಾಡ್ತಾನು, ಆತ ತಗೋರಪ್ಪ ಅಂತೇಳಿ ಕಾಲ ಮಡಿಯಾಕ ಹೋದ.
ಏನ್ ಮಾಡಿದ?
ಅವಾಗೇನ ಕಾಲ ಮಡಿ ತೀರ್ಲಿಲ್ಲ.
ಹೌದು.
ಇವ್ ಗಣಪತಿ ನೋಡಿ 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 ಏನ್ ಮಾಡ್ತಾನ, ರಾವಣ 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 ಅಂತ ಮೂರು ಸಲ ಒದರಿದ.
ಏನ್ ಮಾಡಿದ? ಹೌದು.
ಮೂರನೇದಕ್ಕೆ ಏನ್ ಮಾಡ್ತಾನ, ತೆಳಗ ಇಟ್ಟು ಬಿಡ್ತಾನ ಮಾಸ್ತರ್.
ಅಲ್ಲೇ ಗೋಕುರ್ನಂಬ ಲಿಂಗ ಸ್ಥಾಪನೆ ಆತ.
ಅಲ್ಲೇ ಏನಾಗೈತಿ, ಗೋಕುರ್ಲಿಂಗ ಸ್ಥಾಪನೆ ಆಗೈತಿ.
ಹೌದು.
ಅವೇನ ಆತ್ಮಲಿಂಗ ಕೊಟ್ಟನ ಕರೆ, ಅವೇನ ಅದ ಹತ್ತಿಲ್ಲ.
ಹೌದು.
ಹಿಂಗಾದ್ರ ದಗದ ಆಗೈತಿ.
ಹಾ.
ಈಕೆ ಬ್ಯಾರೆ ಹೇಳ್ತಾಳ ಮಾಸ್ತರ್,
ಈಗೇನ್ ಬ್ಯಾರೆ ಬ್ಯಾರೆ ಹೇಳ್ಕೊತ ಹೋಗೈತಮ್ಮ.
ಈಕೆ ಹೆಂಗ ತಗದ್ನಾಳು, ಈಕೆ ಬ್ಯಾರೆ ತಂದಾಳ ಮಾಸ್ತರ್.
ಹಾ.
ಇವತ್ ಯಾಕೋ ಯಾವಾರ ಹೆಂಗಂದ್ರ ಅವ ಹಾದಿ ದಂಡ್ಯಾಗ ಒಬ್ಬ ಹೇಳಾಕ್ ಕೂತಿದತ್ತ.
ಹೌದು.
ಇದನ್ನ ಕಲ್ತಂಕ ಅಂತಾಳ ಈಕೆ ಪಕ್ಕಾ ಸಾಲಿ ವಿದ್ಯಾನ ಕಡೆ ಇವನ ಕೇಳೋದು ಬರೀ ಹೇಳಾಕ್ ಕೂತಿದತ್ತ.
ಹಾ. ಹೌದು.
ಅವ ಹಿರ್ಮನ್ಷ್ಯ ಏನಂದತ್ತ, ಏ ತಮ್ಮ ಯಾಕೋ ಹಿಂಗ್ಯಾಕ್ ಮಾಡತ್ತದ ಅಂತ ಕೇಳಿದತ್ತ ಅವ.
ಏನಂದ? ಹೌದು.
ಯಾಕ್ರಿ ಏನ್ ಮಾಡೀನಿ ಅಂತದೊಂದತ್ತಿವ, ಏನಿಲ್ಲ ತಮ್ಮ, ಇದನ್ನ ತಿನ್ನೋದರ ಮಾಡು, ಮತ್ತ ತಿನ್ನೋದರ ಮಾಡ್ಬೇಕಾರೆ ಏನಂದತ್ತ
ಹಾ. ಹಾ.
ಹೇಳೋದರ ಮಾಡಂದತ್ರಿ.
ಅಂದತ್ತ.
ಹೌದ್.
ಅವಾಗ ಅವ ಹುಡುಗ ಏನಂದತ್ತ,
ಹಾ.
ಏನತನ್ರಿ?
ಏನಿಲ್ರಿ ಮ್ಯಾಲ ಮತ್ತ ಕಾಲ್ ಹಾಕಂತ್ಲೆ ಬಡ್ಯಾಗ ಹುರ್ನ ಬಿಡುದಲ್ಲ ಅಂದತ್ತ ಅವ.
ಹೌದು.
ಅವಾಗ ಅವೇನಂದ ತಿರುಮನುಷ್ಯ, ಏನಿಲ್ಲ ತಮ್ಮ, ಇದು ಒಂದ್ ಇಟ ಬಾಳ ದಂಬ ದಂಬ ಬೀಳತೈತಿ, ಇನ್ನೇಮಿ ತಿರುವಿ ಹಾಕೊಂಡತ್ತವ ಅಂತ ಅವನ ಮಾತು ಕೇಳಿ ಈಕಿ ತಿರುವಿ ಹಾಕಿ ಕಾಣ್ತೈತಿ ಮಶೀಬ್ನಾಳ ವಿದ್ಯಾ
ಏನಂದು? ಹಾ. ಹೌದು.
ತಿರುವಿ ಹಾಕೋತ ಬರ್ತಾರ್ರಿ. ಹೌದ್
ಪಕ್ಕ ತಿರುವಿ ಹಾಕೋತ ಹೊಂಟಾಳ ಈಗ ಮಾಸ್ತರ್ ಗೊತ್ತಾಗೈತಿ.
ಹೌದ್ ಹೌದ್ರಿ.
ಹಾ.
ಆದ್ರ ಹಂಗಾಗಿಲ್ಲ ತಗದ.
ಏನಾಗೈತಿ?
ಅದ ಇವ್ರ ಉರ್ಪಾಟಿ ಹೇಳಕತ್ತಾರ, ಹಂಗಾಗಿಲ್ಲದ.
ಏನಾಗೈತಿ?
ಹಾದಿ ದಡ್ಡಾಗ ಒಬ್ಬ ಹೇಳಕ್ ಕೂತಿದತ್ತ.
ಹಾ.
ಅದು ಎಲ್ಲಿ ಕೂತಿದ?
ಎಲ್ಲಿಪ್ಪ?
ಗೆಣಸಿನಕಾಯಿ ಪಡದಾಗ,
ಗೆಣಸಿನಕಾಯಿ ಪಡೆದಾಗ.
ಗೆಣಸಿನಕಾಯಿ ಪಡದಾಗ ಒಬ್ಬ ಹೇಳಕ್ ಕೂತಿದತ್ತ.
ಹಾ.
ಅವಾಗ ಹಿರ್ಮನುಷ್ಯ ಅಂತಿದತ್ತ, ಏನತ್ತ, ಯಾಕೋ ತಮ್ಮ ಗೆಣಸಿನಕಾಯಿ ಪಡದಾಗ ಹೇಳಕ್ ಕೂತದಿ, ಗೆಣಸಿನಕಾಯಿನು ಬಾಯಾಗ ಹಿಡ್ದದಿ, ಬೇಕಾದ್ರೆ ತಿನ್ನೋದು ಮಾಡು, ಬೇಕಾದ್ರೆ ಹೇಳೋದು ಮಾಡು ಅಂದತ್ತವು.
ಏನಂತ? ಹಾ. ಹೌದು.
ಈ ಮಶೀಬನಾಳ ವಿದ್ಯಾನಂತಕ್ಕೆ ಏನಂತಾಳತ್ತ, ಏ ನಾ ಹಚ್ಕೊಂತ ಅಂತ ನಾನು ಯಾವ ಕೇಳವ ಅಂದಳತ್ತಿಕ್ಕಿ.
ಏನಂದ್ರ? ನಾನೇ ಕೇಳ ಮಗ ಅಂದ್ರ.
ಹಂಗ ಹಚ್ಕೊಂಡ್ ತಿನ್ಕೋತ ಹೋಗುದ್ರಿ.
ಹಂಗ ಹಚ್ಕೊಂತ ತಿನ್ನಕಿದಾಳ ಈಕಿ.
ಹೌದ್.
ಹಾ.
ಶಾನ್ಯಾರ ಇದ್ರ ಏನ್ ಮಾಡ್ತಾರು, ಸೋಮ ಹೊಕ್ಕಾರ.
ಏನ್ ಮಾಡ್ತಾರು? ಹೌದು.
ದೊಡ್ಡ ಇದ್ದಂದ್ರ ಏನ್ ಮಾಡ್ತಾರ ಮಾಸ್ತರ್, ಹೇಸಿಗೆ ತುಳದಂದ್ರ,
ಏನ್ ಮಾಡ್ತಾನ್ರಿ?
ಏನ್ ಮಾಡ್ತಾರು?
ದೊಡ್ಡ ಇದ್ದಂದ್ರ ಸುಮ್ ಕಾಲಾಗೇನೋ ಹತ್ತೈತಿ ಗಪ್ಪತ್ತೇಳಿ ಸುಮ್ ವರಿಸೋಗುದು ಹೋಗಿ ಬಿಡ್ತಾನ ನಾವು.
ಹೌದು.
ಹೌದ್.
ಆದ್ರ ವಿದ್ಯಾನಗತ್ಲೆ ಶಾನ್ಯಾರ ಇದ್ರ ಏನ್ ಮಾಡ್ತಾರು,
ಹಾ.
ಏನ್ ಮಾಡ್ತಾರ್ರಿ?
ಏನೋ ಹತ್ತೈತಿ ಗಪ್ಪತ್ತೇಳಿ ಕೈಯಾಗ ಹಿಡಿದು ನೋಡ್ತಾರ.
ಹೌದ.
ಕೈಯಾಗ ಹಿಡಿದ್ರು ಗೊತ್ತಾಗಂಗಿಲ್ಲ ಇವ್ರಿಗೆ.
ಏನ್ ಮಾಡ್ತಾರು?
ಒಂದಿಟ್ಟು ಮೂಗ ಹತ್ಕೊಂಡು ಬಾಯಾಗ ತಿಂದು ನೋಡ್ತಾರ ಇವ್ರು, ಅವಾಗ ಗೊತ್ತಾಕತಿ ಇವ್ರಿಗೆ.
ಹೌದು. ಶಾಣ್ಯರವ್ರ. ಹಾ.
ಏ ಇದು ಅಲ್ಲ ಮಶಿವನಾಳಕ್ಕೆ ಮತ್ತೇನ ಕೇಳತಾಳ, ಏ ಸವಾಲವನ್ನ ಕೇಳತಾಳ ಸಬದಾಗ.
ಒಟ್ಟ ವಿಷಯ ಮಾತ್ರ ಇಟ್ಟ ನೋಡ ಹೆಂಗ ಹಂಗ, ಒಟ್ಟ ಸಿರಿ ವಿಷಯ ಇಟ್ಟ ನೋಡ ಇದರಾಗ. ಏ ನಿಮ್ಮ ಗಂಡ ಮಕ್ಕಳ ಕಮ್ಮಾದರು ನನ್ನ ಹೆಣ್ಣ ಹೆಚ್ಚತ್ತ ಅಂತ ಏ ವಾದ ಮಾತ್ರ ನಡಿಸ ನೋಡ ನನಗ. ಏ ನಿನ್ನ ಕೃಷ್ಣ ಪರಮಾತ್ಮ ಶಿರಿ ಮಾತ್ರ ಹುಟ್ಟನ ಅಂತ ಏ ಸವಾಲ ಮಾತ್ರ ಹಾಕತಾಳು ನನಗ. ಶಿರಿ ಅಂದ್ರ ನಿನ್ನ ಶಿರಿ ಹುಟ್ಟಿಲ್ಲ ಆವಾಗ. ಏ ಎಂತ ಶಿರಿ ಮಾಡ್ಯಾರಂತ ನಿನಗ ಮಾತ್ರ ಹೇಳತೇನು. ಏ ಬಂದ ಕುಂತ ಕೇಳ ನೀನು ಟೇಜಿನ ಮ್ಯಾಗ. ಏ ಶಿರಿ ಅಂದ್ರ ಹುಡುಗಿ ನೀ ಉಡು ಶಿರಿ ಅಲ್ಲ. ಏ ಎಂತ ಶಿರಿ ಇತ್ತ ಹೇಳ್ತನ ಕೇಳ ನಿನಗ. ನಿರಾಕಾರ ವಸ್ತು ಉಟ್ಟರ ನೋಡ ಆವಾಗ. ಏ ಶಾಂತಿ ಎಂಬುದು ಎಳಿ ತಗದ ನಿರ್ಗುಣಂಬ ಮಗ ಓಡಿ. ಏ ನಿಧಾನ ಎಂಬುಲ್ಯಾಗಿ ಸುತ್ತಾರ ಅದರ ಮ್ಯಾಗ, ಜ್ಞಾನ ಎಂಬು ಪುಕಡಿ ಸುತ್ತಾರ ನೋಡ ಆವಾಗ. ಏ ನಿರಾಕಾರ ನಿರ್ಬೈಲ ವಸ್ತು ಮಾಡಿ ಹುಟ್ಟನಾಗ. ಏ ಉಡ್ಬೇಕಾದ್ರ ಒಂದ ದಗದ ಆಗಿತ್ತವಾಗ. ನಿನ್ನ ಸತ್ಯಭಾಮಿ ಒಂದ ದಗದ ಮಾಡಿಳವಾಗ. ಏ ಕೃಷ್ಣ ಪರಮಾತ್ಮ ಪಾದಕ ಬಿದ್ದ ವರ ಮಾತ್ರ ಕೇಳಲಾರು. ಏ ಶಕ್ತಿ ಪೂಜಾ ಕಥನ ಅಂದಾಗ. ಏ ಕೃಷ್ಣ ಪರಮಾತ್ಮನ ಪಾದಕ ಬಿದ್ದ ಆಕಿ ಕೇಳತಾಳು. ಏ ಕೇಳಿದಾಗ ವರ ಕೊಟ್ಟ ಆವಾಗ. ಒಟ್ಟ ಶಕ್ತಿ ಪೂಜೆ ಹಾಕ್ಯಾಳ ನೋಡ ಸತ್ಯಭಾಮ್ಯಾಗ. ಪೂಜೆ ಹಾಕಿದ ಮ್ಯಾಲ ತಿರುಗಿ ಬೀಳ್ತಾಳ ಆವಾಗ. ಏ ನಾನು ಶಕ್ತಿ ಪೂಜೆ ಮಾತ್ರ ಈಗ ಮಾತ್ರ ಹಾಕಿದೇನು. ಏ ಗಂಡಸು ಮಾತ್ರ ಬರಬಾರ್ದು ನೋಡ ಇದರಾಗ.
ಏ ಗಂಡಸರು ಮಾತ್ರ ಬರಬಾರ್ದಂತ ಪರಮಾತ್ಮನ ವರ ಬೇಡಿ ಪೂಜೆ ಮಾತ್ರ ಹಾಕಿದಾಳ. ಅವಾಗ ಆಗ ಪರಮಾತ್ಮಗ ಹೇಳತಾಳು ಹೆಂಗ ಏ ಮುತ್ತಿನ ಹಾರ ಒಂದ ಇತ್ತ ಇದನ್ನ ಹೆಂಗ ವೈತಿ ಅಂತ ಏ ಕೃಷ್ಣ ಪರಮಾತ್ಮಗ ಹೇಳ್ತಾಳು. ಆವಾಗ ಏ ಕೃಷ್ಣ ಪರಮಾತ್ಮ ಹೇಳತಾನು ಅವಾಗ ಸತ್ಯಭಾಮಿ ಅವಾಗ ಮಾತ್ರ ಹೇಳತಾನು ಹೆಂಗ್ಯಾಗ ನನ್ನ ಜೋಡಿ ಜಿದ್ದ ಕಟ್ಟಬ್ಯಾಡ ಅಂತ ಅಂದಾಗ ಏ ವರ ನಾನ ಕೊಟ್ಟನಿ ನನಗ ತಿರುಗಿ ಬೀಳ್ತೀಯ ಅಂದ ಏ ಮುತ್ತಿನ ಹಾರ ತೀರ್ತನ ಅಂದಾಗ ಏ ಮುತ್ತಿನ ಹಾರ ಸಲುವಾಗಿ ಅವತಾರ ತೊಟ್ಟ ಬಂದಾಗ ಕೊರವಂಜಾಗಿ ನಿತ್ತ ನೋಡ. ಅವಾಗ ಬ್ರಹ್ಮಣ ಬುಟ್ಟಿ ಅಂತೂ ಹಿಡ್ದನ ನೋಡ ತಿಳಿಮ್ಯಾಗ. ಏ ಮಣಮ ತಂಬುಣ ಕೂಶನ ತಗೊಂಡ ಕೈಯಾಗ ಮಂತ್ರ ತಂದಾಗ ಏ ಹಾಡ್ಕೋತ ಬರ್ತಿದ ನೋಡ ಅವಾಗ.
ಏನಂತ ಹೇಳ್ತಾರಪ್ಪ?
ಯಾಕಂದ್ರ ನೋಡು, ಸತ್ಯಭಾಮಿ ಇದ್ದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ತಾಳ, ನಿಮ್ಮವ್ರೆಲ್ಲ ಸೀರೆ ಉಟ್ಟಾರು, ಸೀರೆ ಉಟ್ಟ ದೊಡ್ಡವ್ರಾಗ್ಯಾರ ತೀ ಕೇಳ್ತಾಳ ಖರೆ.
ಹೌದು ಹೌದು,
ಏ ಹುಚ್ಚಿ ಸೀರೆ ಅಂದ್ರ ನಿನ್ನ ಸೀರೆ ಉಟ್ಟಿಲ್ಲ ಅವ್ರ.
ಎಂತಾದ
ಇದು ಸೀರೆ ಯಾವಾಗ ಸೀರೆ ಬಣ್ಣ ಕೊಟ್ಟಾಗ ಅದು ಜಾಡಗ ನ್ಯಾದಾಗ ಇದು ಸೀರೆ.
ಯಾವಾಗ ಬಣ್ಣ ಕೊಟ್ಟಾಗ ಸೀರೆ. ಹೌದು,
ಯಾ ಸೀರೆ? ಮಶಿಬನಾಳದಕ್ಕಿ ಸೀರೆ.
ನಿಮ್ಮ ಹೆಣ್ಮಕ್ಳಿಗೂ ನೀ ಯಾಕೆ ಬರಂಗಿಲ್ಲ?
ಈಕಿಗೆ ಯಾಕೆ ಬರ್ತೈತಿ? ಅದಕ್ಕೆ ಗುದ್ದಿ ಗುದ್ದಿ ನೀರು ತೆಗಿಬೇಕಾಕೈತಿ. ಅದಕ್ಕೂ
ಲಾಳಿ ಸುತ್ತ ಈಕಿ.
ಸುಮ್ಮನೆ ಹಳೆ ಸುತ್ತಿ ಅವನ ಕೈಯಾಗ ಕೊಡುದು ಅಟ್ಟ.
ಹಾ
ಅವ ಜಾಡಿಗೆ ಏನು ಮಾಡ್ತಾನೆ, ಜಾಡಿಗೆ ಹೊಡೆದ ಸೀರಿನೇ ಅವ ಮಾತು.
ಹಾ, ಹೌದು,
ಈಕಿಗೆ ಅದು ಬರಂಗಿಲ್ಲ ಮಾಸ್ತರ್.
ಬರಂಗಿಲ್ಲ.
ಅವಾಗ ಏನು ಕೇಳ್ತಾಳು, ಏ ಸೀರೆ ಅಂದ್ರ ನಾನು ಸೀರೆ ಅಂತ ಹೇಳಬ್ಯಾಡ ನೀ.
ಸೀರೆ ಅಂತ ಊಟ ಹೌದು,
ಎಂತ ಸೀರೆ ಮಾಡಿ ಉಟ್ಟಾನವ?
ಅಂತದ.
ನಿರಾಕಾರ ವಸ್ತು ಅರಿವಿ ತೊಟ್ಟುಕೊಂಡು ಬಂದ ನಾವು, ಬಣ್ಣ ಕೊಟ್ಟದ ಸೀರೆ ಉಟ್ಕೊಂಡಿಲ್ಲ ನಾವು.
ಹೌದು,
ಯಾಕಂದ್ರ ನೋಡ ಅವಾಗ ಏನ್ ಮಾಡ್ತಾಳ ಈಕಿ,
ಸೀರೆ ಉಟ್ಟು ಬಂದ್ರ ಅವ ಹೆಣ್ಣಾಗಿಲ್ಲ.
ಸತ್ಯಭಾಮಿದ್ದಕ್ಕೆ ಕೃಷ್ಣ ಪರಮಾತ್ಮನ ಅದಕ್ಕೆ ಬಿದ್ದು ಕೇಳ್ತಾಳ, ಯಾಕಂದ್ರ ನನಗ ವರ ಕೊಡ್ರಿ ಪರಮಾತ್ಮ ಅಂತ ಪಾದಕ್ಕೆ ಬೀಳ್ತಾಳು.
ಏನಂತ? ಹೌದು.
ಏನ್ ಬೇಡ್ತಿ ಬೇಡ ಕೊಡ್ತಾನ ನಾವು ಕೃಷ್ಣ ಪರಮಾತ್ಮ.
ಹಾ.
ಅವಾಗ ಕೇಳ ಬೇಡ ಸತ್ಯಭಾಮೆ, ನಾ ಏನಿಲ್ರಿ ಶಕ್ತಿ ಪೂಜೆ ಹಾಕಕ್ಕೆದನಿ, ಗಂಡು ಮಕ್ಳು ಯಾರು ಹೊರಗೆ ಬರಬಾರ್ದಂಗ ನನಗ್ ವರ ಕೊಡ್ರಿ ಅಂದಳು ಈಕೆ.
ಏನ್ ಬೇಡಳು? ಹಾ. ಕೇಳಕ್ಕೆ ಆಕೆ.
ಕೇಳಿದಕ್ಕು ಈಕೆ, ಮತ್ತೆ ತಿರುಗಿ ಬಿದ್ದಕ್ಕು ಈಕೆ.
ಹೌದು.
ಏನಾತ್ರಿ?
ಯಾಕಂದ್ರ ಮಸಬಿನಾಳ ವಿದ್ಯಾನಗಟ್ಲೆ ಯಾಡ್ ನ್ಯಾಲಿಗಿದ್ದು ಅಕ್ಕಿಗೂ.
ಹೌದು.
ಇವೆಲ್ಲ ಹಿಂಗರಿ ಸುಮ್ ವರ ಬಿಡುದು, ನಮ್ಮಿಂದ ಉದ್ಧಾರ ಆಗೋದು, ಮತ್ತ ನಾವ ಹೆಚ್ಚಿನವ್ರು ಅನ್ನೋದು.
ಹಾ. ಹೌದು.
ಅಂತ ಜಾತಿ ಬ್ಯಾಡಾಗೈತಿ.
ತಳಗ ಬಿದ್ದು ಮೂಗ ಮ್ಯಾಲ ಅನ್ನೋದಿಲ್ಲ.
ಹ್ಞೂ, ತೆಳಗ ತೆಳಗ ಬೀಳುದ ಮೂಗ ನನ್ನ ಮ್ಯಾಲ ಆಯ್ತು ನೋಡ್, ನಾನು ಹೆಂಗ ದೊಡ್ಡ ಕೆದನ್ಯ ಅನ್ನೋದು.
ಹೌದು.
ಇದನ್ನೊಂದ್ ಚಟ ಕಲ್ತಾರ ಇವ್ರು ಹೆಣ್ಮಕ್ಳು ಎಲ್ಲ.
ಹಾ.
ನಿಮಗೇನಿಲ್ರಿ, ಮತ್ ನಮಗ ಆಕಿಗೈತಿ ಅದು ಕುಸ್ತಿ.
ಆ ಇತಿಹಾಸರಿಗೆ ನಮಗೈತೆವ.
ಇದೇ ಸರಿಗೆ ನಮಗಾಯ್ತಿ.
ಹೌದು.
ಅವಾಗ ಪಾದಕ ಬಿದ್ದು ಕೇಳ್ತಾಳ ಏನಂತ, ಗಂಡಸರು ಯಾರು ಒಳಗ ಬರಬಾರ್ದಂಗ ನನಗ ವರ ಕೊಡ್ರಿ ಅಂತ ಕೇಳ್ತಾಳು.
ಏನಂತ ಕೇಳ್ತವು? ಹೌದು.
ಆತ ಹೋಗ ವರ ಕೊಟ್ಟನೆ ಅಂತ ಹೇಳ್ದವ.
ಹಾ.
ಅವಾಗ ಶಕ್ತಿ ಪೂಜೆ ಹಾಕಿ ಏನ್ ಮಾಡ್ತಾಳ ಈಕಿ? ಕೃಷ್ಣ ಪರಮಾತ್ಮ ಹೇಳ್ತಾಳ, ಏ ಶಕ್ತಿ ಪೂಜಾರ ಹಾಕತ್ ಹೇಳಿದಿ, ಶಕ್ತಿ ಪೂಜೆನ ಹಾಕ್ಯಾನಿ ಮುತ್ತಿನ ಹಾರ ನನ್ನ ತೇಕ ಐತಿ, ಇದನ್ನ ಹೆಂಗ ಹೋಯ್ತ ಒಯ್ ನೋನು ಅಂದಳು ಈಕಿ.
ಹಾ. ಹೌದು. ಹೌದು. ಹಾ.
ಓಡ್ ತಿರುಗಿ ಬಿದ್ದಳು.
ಹೌದು.
ಅವಾಗ ಕೃಷ್ಣ ಪರಮಾತ್ಮ ಹೇಳ್ತಾನ, ಏ ಹುಚ್ಚಿ, ನನ್ನ ತೆಕ ವರ ಬೇಡದಿ, ನನಗ ಹಿಂಗ ತಿರುಗಿ ಬಿದ್ದದಿ,
ಏನಂತ?
ಹೌದ್ ಹೌದ್ರಿ.
ಹಾ.
ಇದನ್ನ ಒಯ್ತ ನೋಡಕ್ಕೆ ಆದ್ರ ಗಮ್ಮತ್ತು ನೋಡಕ್ಕೆ ಅಂದವು.
ಹೌದು.
ಒಂದ್ ಏನ್ ಮಾಡ್ಯಾನ ಅವಾಗ ಕೊರವಂಜನು ನಾಮಕರಣ ತೊಟ್ಟುಕೊಂಡ, ಬ್ರಹ್ಮಾಂಡ ಎಂಬ ಬುಟ್ಟಿ ತಲೆ ಮೇಲೆ ಇಟ್ಟುಕೊಂಡ, ಕೈಯಾಗ ಒಂದ ಮನಮಂತನುವಂತ ಕೂಸನ ತಗೊಂಡ ಏನ ಹಾಡ್ಕೋತ ಬಂದಾನ ಮಾಸ್ತರ.
ಏನ್ ಮಾಡ್ಯಾನು? ಹೌದು. ಮನಮೋಹನ ಏನ್ ಹಾಡ್ಕೊತ ಬಂದಾನ? ಮನಮೋಹನ ಮನಮೋಹನ ಮನದ ಮನರಂಜನ ಬಾಳ ಜೋ ಜೋ
ಹೌದ್ ಹೌದ್ ಹೌದ ಜೋ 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 ರೇ. ನೋಡ್ ಹೆಂಗ ಬಂದ
ಹಾಡ್ಕೊತ ಬರೋ ಟೈಮ್ದಾಗ ಏನ್ ಮಾಡ್ತಾಳು?
ಮನಂತ ಮನರಂಜನ ಬಾಲ ಜೋ ಜೋ ಅಂತ ಹಾಡ್ಕೋತ ಬರ್ತಿದ್ದ.
ಈಗ ಏನ್ ಮಾಡಿ ಸತ್ಯಭಾಮ?
ಈ ಸಪ್ಪಳ ಹೋಗಿ ಮಶೀಬನ ಸತ್ಯಭಾಮಿ ಕಿವ್ಯಾಗ ಬಿತ್ತು ನೋಡ.
ಹೌದು.
ಬಿದ್ದಾಗಿ ಕೇಳ್ತಾಳು, ದೂತಿನ ಕಳಿಸ್ತಾಳ ಏನಂತ ಹೇಳಿ, ಏ ಅಲ್ಲಿ ಕೊರವಂಜಿ ಹೊಂಟಾಳು, ಕರ್ಕೊಂಬರೋಗ ದೂತಿ ಅಂದಳು ಈಕೆ.
ಹಾ. ಹಾ. ಹೌದು.
ಅವಾಗ ಈಕೆ ಮಾತು ಕೇಳಿ ಮಾತ ದೂತಿದಾಗದ ಏನ ಸತ್ಯಭಾಮಿ ಮಾತು ಕೇಳೋದು ಅಟ್ಟಲ್ಲ, ಆಕೆ ಮಾಡಂದ್ರ ಮಾಡುದು, ಬಿಡಂದ್ರ ಬಿಡುದು, ಇಂಥದಾಗದ ಎತ್ತವಂದ.
ಏನ್ ಮಾಡಿದ್ವು? ಹೌದು. ಅವಾಗ ಏನ್ ಮಾಡ್ರು?
ಸತ್ಯಭಾಮಿ ದೂತಿಗೆ ಹೇಳಿದಾಗ ದೂತಿ ಹೋಗಿ ಕರ್ಕೊಂಬರಕ್ ಹೊತ್ತು ಕೊರವಂಜಿನ.
ಹಾ.
ಅವಾಗ ಕೊರವಂಜಿನ ಹೋಗಿ ಹೇಳ್ತಾನು, ಏ ಕೊರವಂಜಿ ಅಲ್ಲಿ ನಮ್ಮ ಸತ್ಯಭಾಮಿ ಕರಿಯತ್ತಾಳ ಬಾ ಹೋಗುನು ಅಂದಳಾಕೆ.
ಏನಂತ ಹೇಳ್ತಾರು? ಜಡಿಯ ಬಿಚ್ಚಿದೆ ನಮ್ಮ ಶಂಪಿಗೆ ಹಾರವನ್ನ ಚೇ
ಹೌದ್ ಹೌದ್ ಹಾಡ್ಕೋತ ಬರ್ತಿದ್ರು.
ಅದರ ಸಲುವಾಗಿ ಬಂದನೆ ನಡಿಯಂತ ಹೇಳ್ತಾನವ.
ಹಾ ಹಾ
ಅವಾಗ ದೂತಿ ಕರ್ಕೊಂಡು ಹೋಗೋಣ ಏನ್ ಹೇಳ್ತಾರೆ ಸತ್ಯ?
ದೂತಿ ಕರಿಯಾಕ ಬಂದ ನಮ್ಮ ಸತ್ಯಭಾಮಿ ಕರಿಯತ್ತಾಳ ಬಾ ದೂತಿ ಅಂತ ಹೇಳಿದವ.
ಹೌದು.
ದೂತಿ ಹೇಳಿದಾಗ ಅವಾಗ ಕೊರವಂಜಿ ಹೇಳ್ತಾನು,
ಏನ್ ಹೇಳ್ತಾನ್ರಿ?
ಏನಂತ ಹೇಳ್ತಾರು?
ಏ ನಿಮ್ಮ ಸತ್ಯಭಾಮಿ ಕರಿಯತ್ತಾಳ ಅಂದ್ರ ಬಾಳ ಚಲೋ ಆತ ಬಾ, ನಾ ಅದಕ್ಕ ಬಂದ ಆಕಿಗೆ ಭೇಟಿ ಆಗಕ್ಕ ಅಂದವು.
ಹೌದು.
ಅಂದ್ ಬಿಟ್ಟು ನಾ ಹೇಳ್ತಾನವ, ನಡಿ ಹೋಗುನು ಅಂದ.
ಏನ್ ಹೇಳುದು?
ದಾರಿ ಕೂಡಿ ಹೋಗಿದ್ರಿ ಇಬ್ರು.
ಏ ಕೊರವಂಜಿ.
ಹೋಗುವಾಗ ಏನಾತು, ಬಗಲಾಗಿನ ಕೂಸು ಅಳಾಕತ್ತಿ ಬಿಡ್ತೈತಿ.
ಹೌದು.
ಕೊರವಂಜಿ ಕೈಯಾಗಿನ ಕೂಸು ಅಳಾಕತ್ತಿ ಬಿಡ್ತು.
ಹಾ.
ಅವಾಗ ದೂತಿ ಕೇಳ್ತಾನ ಕೊರವಂಜಿನ ಏನತ್ತ, ಏ ಕೊರವಂಜಿ ಕೂಸಳಾತೈತಿ ಹುಚ್ಚಿ, ಇದಕ್ಕೊಂದಿಟ್ಟು ಮಲಿಯರ ಕುಡಿಸಲ ಎಟ್ಟಳಾತೈತಿ ಕೂಸ ಅಂದಳಕಿ.
ಏನ್ ಕೇಳ್ತಾರು. ಹಾ. ಅವಾಗ ಏನ್ ಹೇಳ್ರು?
ಅಂದ ಪಿಟ್ನ ಅವ ಕೊರವಂಜಿ ಹೇಳ್ತಾನ, ಏ ಎಂದು ಹುಟ್ಟೈತಿ ಹುಟ್ಟೈತಿ ನನ್ನ ಕಂದ ಮಲಿನ ನೋಡಿಲ್ಲ ಅಂದ ಅವ ವಿದೇಶಿರಿಗತ್ಲಿ.
ಏನಂತ? ಹೌದು.
ಈಕ ಮಲಿ ಕುಡ್ದ ಎಲ್ಲಾರು ಜೋಪಾನ ಆಕಾರ ಅಂತ ಹೇಳ್ತಾರ ಖರೆ.
ಹಾ.
ಹುಟ್ಟೈತಿ ಹುಟ್ಟೈತಿ ಅಂದ ಮಲಿನ ಅನ್ನೋದು ಗೊತ್ತಿಲ್ಲ, ಮಲಿನ ನೋಡಿಲ್ಲ ಅಂದವ.
ಹಡದ ಮೂರು ದಿವಸಕ್ಕೆ ಹೊರಸಲ ಮೇಲೆ ಬಿದ್ದಿರ್ತಾಳ.
ಹಾಡೋದು ಆ ಮೂರು ದಿವಸ ಆಗುತ್ತಾನ ನೀ ಹೊರಸಲ ಮೇಲೆ ಬೀಳ್ತಿ, ಅಲ್ಲಿ ನಿಮ್ಮ ಆಯಿ ಬಂದು ಕುಡಿಸಿರ್ತಾಳ ಹಾಲು ಅದಕ್ಕ.
ಹೌದು. ಏನ್ ಮಾಡ್ಯಾರು?
ಏನ್ ಹಾಡ್ದವ್ರ ಮನೆಗೆಲ್ಲ ಏನ್ ಈ ವಿದ್ಯಾಶ್ರೀ ಹೋಗಿರ್ತಾಳೋ ಹಾಲು ಕುಡ್ಸಾಕ?
ಏನ್ ಮಾಡ್ಯಾರ ನೋಡ್ಲ? ಇಲ್ಲ.
ಅಲ್ಲಿ ನಿಮ್ಮ ಅವ್ವಗಳು ಯಾರು ಹೋಗಿಲ್ಲ ಅಲ್ಲಿ.
ಹಾ.
ನಮ್ಮ ಕೃಷ್ಣ ಪರಮಾತ್ಮ ಏನ್ ಮಾಡ್ಯಾನ, ಹೋಗಿ ಹೆಬ್ಬಳಾಗ ಅಮೃತ ಇಟ್ಟಾನ.
ಹೌದು.
ಆ ಕೂಸಿನ ಹೊಟ್ಯಾಗ ಹೊರಗೆ ಬರು ತಡಾಕಿಲ್ಲ, ಏನ್ ಮಾಡಿರ್ತೈತಿ?
ಏನ್ ಮಾಡ್ತೈತಿ?
ಹೆಬ್ಬಳ ಹಿಡ್ಕೊಂಡು ಹೊರಗೆ ಬಂದಿರ್ತೈತಿ ಅದು.
ಹೌದು.
ಬೇಕಾರ ಸಾಲಿ ಒಳಗ ಮಾಸ್ತರ್ ಏನ್ ಮಾಡ್ತಾನ ಗೊತ್ತೈತೇನ?
ಸಾಲಿಗೆ ಹೋದ್ರು ಬಿಡಂಗಿಲ್ಲ.
ಸಾಲಿಗೆ ಹೋದ್ರು ಒಂದೊಂದು ಹುಡುಗರು ಹೆಬ್ಬಳ ಬಾಯಾಗ ಹಿಡ್ಕೊಂಡು ಹೋಗಿರ್ತಾವ.
ಹೌದು.
ಅವಾಗ ಮಾಸ್ತರ್ ಏನ್ ಕೇಳ್ತಾನು, ಏ ಮಗನ ಇಟ್ಟು ದೊಡ್ಡವಾಗಿದ್ದೀನ ಹೆಬ್ಬಳ ಬಾಯಾಗ ಹಿಡಿತು ಅಂತೇಳಿ ಬಡದು ಬಿಡಿಸ್ತಾನ ನಾವು.
ಏನಂತಾರು? ಹೌದು.
ಯಾಕ?
ಅಲ್ಲಿ ಅಮೃತತಿ.
ಕೃಷ್ಣ ಪರಮಾತ್ಮ ಅಲ್ಲಿ ಅಮೃತ ಇಟ್ಟಾನ ಹೆಬ್ಬಳದಾಗ.
ಹೌದು.
ಆ ಅಮೃತ ಕುಡ್ದು ಜೋಪಾನ ಆಗೈತಿ, ಹುಚ್ಚಿ ಮೂರು ದಿನ ಆಗುತ್ತಾನ.
ಹಾ.
ಮತ್ತ ಅಲ್ಲಿ ನಿಮ್ಮ ಅವ್ವಗಳು ಯಾರು ಹಾಲು ಕುಡ್ಸಂಗಿಲ್ಲ.
ಈ ಕೃಷ್ಣ ಪರಮಾತ್ಮನ ಕೈಯಾಗ ಬಂದವ ಕೂಸ.
ಕೃಷ್ಣ ಪರಮಾತ್ಮನ ಕೈಯಾಗಿದ್ದವ. ಈ ಪ್ರಶ್ನೆದ ಹೆಸರು ಏನೈತಿ? ಮನ್ಮಾತ ಅನ್ನುವಂತ ಹೆಸರು ಐತಿ.
ಹೌದು.
ಈ ಟೇಜ್ಗಾಗ್ಲಿಕ್ಕೂ ಇನ್ನೊಂದು ಟೇಜ್ನಾಗ ಆದ್ರೂ ಹೇಳ ಮಸಬಿನಾಳ ವಿದ್ಯಾ.
ಇನ್ನ ಎರಡು ಜಾಗದಾಗ ಅವನ ಹೆಸರು ಬೇರೆ ಬೇರೆ ಬಿದ್ದಾವು.
ಇನ್ನ ಎರಡು ಜಾಗದಾಗ ಏನ ಕೃಷ್ಣ ಪರಮಾತ್ಮ ಕೂಸ್ನ ತಂದ ಕೊರವಂಜಿ ಕೈಯಾಗ, ಆ ಕೈಯಾಗ ಇನ್ನ ಎರಡು ಹೆಸರು ಬಿದ್ದಾವ ಒಂದೊಂದು ಜಾಗದಾಗ.
ಹಾ. ಬ್ಯಾರೆ ಬೇರೆ ಹೆಸರದಾವು.
ಈಗ ಏನಾವ್ ತಂದ ನೋಡು, ಅವನ ಹೆಸರು ಮನ್ಮತ.